ಸೆಲೆಬ್ರಿಟಿಗಳ ಮನೆಗಳು ಯಾವ ಪ್ಯಾಲೇಸ್ಗೂ ಕಡಿಮೆ ಇಲ್ಲ ಅನ್ನೋ ಹಾಗೆ ಇರುತ್ತವೆ. ಅಂತೆಯೇ ನಮ್ಮ ಸ್ಯಾಂಡಲ್ವುಡ್ನ ಸ್ಟಾರ್ ಆಕ್ಟರ್ಸ್ಗಳು ಕೂಡ ತಮ್ಮ ಮನೆಯನ್ನು ಆಕರ್ಷಕವಾಗಿ ಕಟ್ಟಿಸಿದ್ದು ಕನಸಿನ ಮನೆಗೆ ಪ್ರೀತಿಯಿಂದ ಹೆಸರನ್ನು ಸಹ ಇಟ್ಟಿದ್ದಾರೆ. ನೆಚ್ಚಿನ ನಟ ನಟಿಯರು ಅವರ ಮನೆಗೆ ಯಾವ ಹೆಸರನ್ನು ಮತ್ತು ಯಾಕೆ ಇಟ್ಟಿದ್ದಾರೆ ಎಂಬ ಕುತೂಹಲ ಎಲ್ಲರಲ್ಲೂ ಇದ್ದೇ ಇರುತ್ತದೆ. ಈ ವಿಡಿಯೋದಲ್ಲಿ ಸ್ಯಾಂಡಲ್ವುಡ್ನ ಸ್ಟಾರ್ ಆಕ್ಟರ್ಸ್ಗಳು ಅವರ ಮನೆಗಳಿಗೆ ಏನೆಂದು ಹೆಸರಿಟ್ಟಿದ್ದಾರೆ ಎಂಬುದನ್ನ ತಿಳಿಯೋಣ. ನಮಸ್ಕಾರ ಸ್ನೇಹಿತರೆ, Jaguar Rocky ಚಾನೆಲ್ಗೆ ನಿಮಗೆ ಸ್ವಾಗತ. ಡಾಲಿ ಧನಂಜಯ್. ನಟರಾಕ್ಷಸ ಡಾಲಿ ಧನಂಜಯ್ ಅವರು ತಮ್ಮ ಹುಟ್ಟೂರಿನಲ್ಲಿ ಮನೆಯನ್ನ ಕಟ್ಟಿಸಿ ಆ ಮನೆಗೆ ಪುಷ್ಪಗಿರಿ ಎಂದು ಹೆಸರಿಟ್ಟಿದ್ದಾರೆ. ಶರಣ್, ಕಾಮಿಡಿ ಸ್ಟಾರ್ ಶರಣ್ ಅವರು ತಮ್ಮ ಮನೆಗೆ ನಮ್ಮ ಪುಣ್ಯ ಎಂದು ಹೆಸರಿಟ್ಟಿದ್ದಾರೆ. ಪುಣ್ಯ ಎಂಬುದು ಶರಣ್ ಅವರ ಮಗಳ ಹೆಸರಾಗಿದ್ದು ಮನೆಗೆ ನಮ್ಮ ಪುಣ್ಯ ಎಂದು ಹೆಸರಿಟ್ಟಿದ್ದಾರೆ. ಅಜಯ್ ರಾವ್, ಕೃಷ್ಣ ಅಜಯ್ ರಾವ್ ಅವರು ಅವರ ಮನೆಗೆ ಕೃಷ್ಣ ಶಿಖರ ಎಂದು ಹೆಸರಿಟ್ಟಿದ್ದಾರೆ. ಅಜಯ್ ರಾವ್ ಅವರು ಕೃಷ್ಣ ಎಂಬ ಹೆಸರಿನಿಂದಲೇ ಪ್ರಖ್ಯಾತಿ ಹೊಂದಿದ್ದು ತಮ್ಮ ಮನೆಗೆ ಕೃಷ್ಣ ಶಿಖರ ಎಂದು ಹೆಸರಿಟ್ಟಿದ್ದಾರೆ. ಶ್ರೀನಗರ ಕಿಟ್ಟಿ. ಶ್ರೀನಗರ ಕಿಟ್ಟಿ ಅವರು ಅವರ ಹೊಸ ಮನೆಗೆ ಗುಡ್ಡಿ ಮನೆ ಎಂದು ಹೆಸರಿಟ್ಟಿದ್ದಾರೆ. ಶ್ರೀನಗರ ಕಿಟ್ಟಿ ಮತ್ತು ಭಾವನಾ ಬೆಳಗೆರೆ ಅವರು ತಮ್ಮ ಮುದ್ದಿನ ಮಗಳನ್ನ ಗುಡ್ಡಿ ಎಂದು ಕರೆಯುತ್ತಾರೆ. ಆದ್ದರಿಂದ ತಮ್ಮ ಮನೆಗೆ ಗುಡ್ಡಿ ಮನೆ ಎಂದು ಹೆಸರಿಟ್ಟಿದ್ದಾರೆ. ಜಗ್ಗೇಶ್, ನವರಸ ನಾಯಕ ಜಗ್ಗೇಶ್ ಅವರು ತಮ್ಮ ಮನೆಗೆ ಪರಿಮಳ ನಿಲಯ ಎಂದು ಹೆಸರಿಟ್ಟಿದ್ದಾರೆ. ಜಗ್ಗೇಶ್ ಅವರು ರಾಘವೇಂದ್ರ ಸ್ವಾಮಿಗಳ ಪರಮ ಭಕ್ತರಾಗಿದ್ದು, ಇನ್ನು ರಾಘವೇಂದ್ರ ಸ್ವಾಮಿಗಳ ಮೂಲ ಹೆಸರು ಸುಧಾ ಪರಿಮಳ ಆಚಾರ್ಯ ಆಗಿದ್ದು ಮತ್ತು ಪ್ರೀತಿಸಿ ಮದುವೆಯಾದ ಹೆಂಡತಿಯ ಹೆಸರು ಕೂಡ ಪರಿಮಳ ಆಗಿರುವುದರಿಂದ ಮನೆಗೆ ಪರಿಮಳ ನಿಲಯ ಎಂದು ಹೆಸರಿಟ್ಟಿದ್ದಾರೆ. ದುನಿಯಾ ವಿಜಯ್, ಬ್ಲಾಕ್ ಕೋಬ್ರಾ ದುನಿಯಾ ವಿಜಯ್ ಅವರಿಗೆ ದುನಿಯಾ ಸಿನಿಮಾ ಒಳ್ಳೆಯ ನೇಮು ಫೇಮು ತಂದು ಕೊಟ್ಟಿದ್ದು, ಇದಕ್ಕಾಗಿ ದುನಿಯಾ ವಿಜಯ್ ಅವರು ತಮ್ಮ ಮನೆಗೆ ದುನಿಯಾ ಋಣ ಎಂದು ಹೆಸರಿಟ್ಟಿದ್ದಾರೆ. ಋಣ ಎನ್ನುವುದು ತಾಯಿ ರುದ್ರಮ್ಮ ಮತ್ತು ತಂದೆ ನಾರಾಯಣಪ್ಪ ಅವರ ಹೆಸರಾಗಿದೆ. ಶ್ರುತಿ, ಸ್ಯಾಂಡಲ್ವುಡ್ನ ಸ್ಟಾರ್ ಆಕ್ಟ್ರೆಸ್ ಶ್ರುತಿ ಅವರು ತಮ್ಮ ಮನೆಗೆ ಬೃಂದಾವನ ಎಂದು ಹೆಸರಿಟ್ಟಿದ್ದಾರೆ. ಅನುಪಮ ಗೌಡ, ನಟಿ ನಿರೂಪಕಿ ಬಿಗ್ ಬಾಸ್ ಸ್ಪರ್ಧಿ ಅನುಪಮ ಗೌಡ ಅವರು ಅವರ ಮನೆಗೆ ನಮ್ಮನೆ ಎಂದು ಹೆಸರಿಟ್ಟಿದ್ದಾರೆ. ಮನೆಯೊಂದಿಗಿನ ಉತ್ತಮ ಬಾಂಧವ್ಯಕ್ಕಾಗಿ ಮನೆಗೆ ನಮ್ಮನೆ ಎಂದು ಹೆಸರಿಟ್ಟಿದ್ದಾರೆ. ಡಾರ್ಲಿಂಗ್ ಕೃಷ್ಣ ಮತ್ತು ಮಿಲನಾ ನಾಗರಾಜ್. ಡಾರ್ಲಿಂಗ್ ಕೃಷ್ಣ ಮತ್ತು ಮಿಲನಾ ನಾಗರಾಜ್ ದಂಪತಿಗಳು ಮದುವೆಯ ನಂತರ ಮನೆಯನ್ನ ಖರೀದಿಸಿ ಆ ಮನೆಗೆ ಕ್ರಿಸ್ಮಿ ನೆಸ್ಟ್ ಎಂದು ಹೆಸರಿಟ್ಟಿದ್ದಾರೆ. ಕ್ರಿಸ್ಮಿ ಎನ್ನುವುದು ಕೃಷ್ಣ ಮತ್ತು ಮಿಲನಾ ಅವರ ಹೆಸರಿನ ಮೊದಲ ಅಕ್ಷರಗಳಾಗಿದ್ದು ಮನೆಗೆ ಕ್ರಿಸ್ಮಿ ನೆಸ್ಟ್ ಎಂದು ಹೆಸರಿಟ್ಟಿದ್ದಾರೆ. ಸುಧಾರಾಣಿ, ಎವರ್ ಚಾರ್ಮಿಂಗ್ ನಟಿ ಸುಧಾರಾಣಿ ಅವರು ಅವರ ಮನೆಗೆ ಆಲಯಂ ಎಂದು ಹೆಸರಿಟ್ಟಿದ್ದಾರೆ. ಅನುಪ್ರಭಾಕರ್ ಮತ್ತು ರಘು ಮುಖರ್ಜಿ. ಅನುಪ್ರಭಾಕರ್ ಮತ್ತು ರಘು ಮುಖರ್ಜಿ ದಂಪತಿಗಳು ಮನೆಗೆ ನಂದನವನ ಎಂದು ಹೆಸರಿಟ್ಟಿದ್ದಾರೆ. ಅನುಪ್ರಭಾಕರ್ ಮತ್ತು ರಘು ಮುಖರ್ಜಿ ಅವರ ಮುದ್ದಿನ ಮಗಳ ಹೆಸರು ನಂದನ ಆಗಿರುವುದರಿಂದ ಮನೆಗೆ ಮಗಳ ಹೆಸರನ್ನೇ ಇಟ್ಟಿದ್ದಾರೆ. ರಕ್ಷಿತ್ ಶೆಟ್ಟಿ, ಸಿಂಪಲ್ ಸ್ಟಾರ್ ರಕ್ಷಿತ್ ಶೆಟ್ಟಿ ಅವರು ಅವರ ಮನೆಗೆ ಅವ್ವ ಎಂದು ಹೆಸರಿಟ್ಟಿದ್ದಾರೆ. ರಕ್ಷಿತ್ ಶೆಟ್ಟಿ ಅವರಿಗೆ ಅವರ ತಾಯಿಯನ್ನ ಕಂಡರೆ ಅಪಾರವಾದ ಪ್ರೀತಿ, ಆದ್ದರಿಂದ ಮನೆಗೆ ಅವ್ವ ಎಂದು ಹೆಸರಿಟ್ಟಿದ್ದಾರೆ.
ಭಾರತಿ ವಿಷ್ಣುವರ್ಧನ್. ಡಾಕ್ಟರ್ ವಿಷ್ಣುವರ್ಧನ್ ಅವರು ಸುಮಾರು 45 ವರ್ಷಗಳ ಹಿಂದೆ ಮನೆಯನ್ನ ಕಟ್ಟಿಸಿ ಮನೆಗೆ ವಲ್ಮಿಕ ಎಂದು ಹೆಸರಿಟ್ಟಿದ್ದರು. ಆದರೆ ಆ ಮನೆಯನ್ನು ರೀಇನೋವೇಟ್ ಮಾಡಬೇಕೆಂಬ ಕನಸು ವಿಷ್ಣುವರ್ಧನ್ ಅವರಿಗೆ ಇತ್ತು. ಕೊನೆಗೆ ವಿಷ್ಣು ಸರ್ ಅವರ ಆಸೆಯಂತೆಯೇ ಭಾರತಿ ವಿಷ್ಣುವರ್ಧನ್ ಮತ್ತು ಅಳಿಯ ಅನಿರುದ್ಧ್ ಜತ್ಕರ್ ಅವರು ಮನೆಯನ್ನು ಸಂಪೂರ್ಣವಾಗಿ ನವೀಕರಿಸಿ ನೂತನವಾಗಿ ನಿರ್ಮಾಣ ಮಾಡಿ ಮನೆಗೆ ವಲ್ಮಿಕ ಎಂದೇ ಹೆಸರಿಟ್ಟಿದ್ದಾರೆ. ಈ ಹಿಂದೆಯೂ ಸಹ ಇದೇ ಹೆಸರನ್ನ ಇಟ್ಟಿದ್ದು, ಈಗ ನೂತನವಾಗಿ ನಿರ್ಮಾಣವಾಗಿರುವ ಈ ಮನೆಗೂ ಸಹ ವಲ್ಮಿಕ ಎಂದೇ ಹೆಸರಿಟ್ಟಿದ್ದಾರೆ. ಮೇಘನಾ ರಾಜ್. ಮೇಘನಾ ರಾಜ್ ಅವರು ಅವರ ಮನೆಗೆ ಮೇಘನಾ ರಾಜ್ ಸರ್ಜಾ, ರಾಯನ್ ರಾಜ್ ಸರ್ಜಾ ಎಂದು ತಮ್ಮ ಮತ್ತು ತಮ್ಮ ಮಗನ ಹೆಸರನ್ನೇ ಇಟ್ಟಿದ್ದಾರೆ. ದಿಲೀಪ್ ರಾಜ್. ನಟನಾಗಿ, ಡಬ್ಬಿಂಗ್ ಆರ್ಟಿಸ್ಟ್ ಆಗಿ ಸೀರಿಯಲ್ಗಳಲ್ಲೂ ಮಿಂಚಿರುವ ದಿಲೀಪ್ ರಾಜ್ ಅವರು ಅವರ ಮನೆಗೆ ರಾಜಶ್ರೀ ಎಂದು ಹೆಸರಿಟ್ಟಿದ್ದಾರೆ. ದಿಲೀಪ್ ರಾಜ್ ಅವರ ಹೆಸರಿನ ಕೊನೆಯ ಅಕ್ಷರ ಮತ್ತು ಅವರ ಮಡದಿ ಶ್ರೀವಿದ್ಯಾ ಅವರ ಹೆಸರಿನ ಮೊದಲ ಅಕ್ಷರವನ್ನು ಸೇರಿಸಿ ರಾಜಶ್ರೀ ಎಂದು ಹೆಸರಿಟ್ಟಿದ್ದಾರೆ. ಪುನೀತ್ ಮತ್ತು ರಾಘಣ್ಣ. ಸದಾಶಿವನಗರದಲ್ಲಿರುವ ಡಾಕ್ಟರ್ ರಾಜ್ಕುಮಾರ್ ಅವರು ವಾಸಿಸುತ್ತಿದ್ದ ಮನೆಯನ್ನ ವೈಟ್ ಹೌಸ್ ಎಂದೇ ಕರೆಯುತ್ತಿದ್ದರು. ಇನ್ನು ಈ ಮನೆಯಲ್ಲಿ ಪುನೀತ್ ಮತ್ತು ರಾಘಣ್ಣ ಇಬ್ಬರು ವಾಸಿಸುತ್ತಿದ್ದು, ಹಳೆ ಮನೆ ಇದ್ದ ಜಾಗದಲ್ಲಿ ಫಾರಿನ್ ಶೈಲಿಯಲ್ಲಿ ಹೊಸ ಮನೆಯನ್ನ ವಿನ್ಯಾಸ ಮಾಡಿ ಪುನೀತ್ ಮತ್ತು ರಾಘಣ್ಣ ಅವರಿಬ್ಬರಿಗೂ ಎರಡು ಮನೆಗಳನ್ನ ಒಂದೇ ರೀತಿಯಲ್ಲಿ ಕಟ್ಟಿಸಿದ್ದಾರೆ. ಅಚ್ಚರಿಯ ಸಂಗತಿ ಎಂದರೆ ಇಲ್ಲಿಯವರೆಗೂ ಈ ಎರಡು ಮನೆಗಳಿಗೆ ಯಾವುದೇ ಹೆಸರನ್ನ ಇಟ್ಟಿಲ್ಲ. ಆದರೆ ಅಭಿಮಾನಿಗಳು ಈ ಮನೆಯನ್ನ ಪ್ರೀತಿಯಿಂದ ದೊಡ್ಡ ಮನೆ ಎಂದೇ ಕರೆಯುತ್ತಾರೆ. Jogi Prem and Rakshita. Crazy queen Rakshita ಮತ್ತು ಡೈರೆಕ್ಟರ್ ಪ್ರೇಮ್ ದಂಪತಿಗಳು 2009ರಲ್ಲಿ ಮಗ ಸೂರ್ಯ ಹುಟ್ಟಿದ ಮೇಲೆ ಚಂದ್ರ ಲೇಔಟ್ನಲ್ಲಿ ಮನೆಯನ್ನ ಕಟ್ಟಿಸಿ ಆ ಮನೆಗೆ ಮಗ ಸೂರ್ಯನ ಹೆಸರನ್ನೇ ಇಟ್ಟಿದ್ದಾರೆ. ಶಿವರಾಜ್ ಕುಮಾರ್. ಸೆಂಚುರಿ ಸ್ಟಾರ್ ಶಿವರಾಜ್ ಕುಮಾರ್ ಅವರ ಮನೆಗೆ ದೊಡ್ಡ ಮನೆ ಎಂಬ ಹೆಸರು ನಿಜಕ್ಕೂ ಸೂಟಾಗುತ್ತದೆ. ಇವರ ಮನೆ ಸುಮಾರು 3/4 ಎಕರೆ ಜಾಗದಲ್ಲಿದ್ದು ಮನೆಗೆ ಶ್ರೀಮುತ್ತು ಎಂದು ಹೆಸರಿಟ್ಟಿದ್ದಾರೆ. ಶಿವಣ್ಣ ಅವರು ತಂದೆ ಡಾಕ್ಟರ್ ರಾಜ್ಕುಮಾರ್ ಅವರ ಮೂಲ ಹೆಸರು ಮುತ್ತುರಾಜ್ ಆಗಿದ್ದು, ಆದ್ದರಿಂದ ತಮ್ಮ ಮನೆಗೆ ಶ್ರೀಮುತ್ತು ಎಂದೇ ಹೆಸರಿಟ್ಟಿದ್ದಾರೆ. Rebel star Ambarish. Ambarish ಅವರ ಮನೆ ಕತ್ರಿಗುಪ್ಪೆಯಲ್ಲಿದ್ದು, ಈ ಮನೆ Ambarish ಅವರು ಪ್ರೀತಿಯಿಂದ ಕಟ್ಟಿಸಿದ್ದ ಮನೆಯಾಗಿದ್ದು, Ambarish ಅವರ ಮರಣದ ನಂತರ ಈ ಮನೆಗೆ ಗೃಹ ಪ್ರವೇಶ ಮಾಡಲಾಗಿದೆ. ಸುಮಲತಾ Ambarish ಮತ್ತು ಅಭಿಷೇಕ್ Ambarish ಅವರು ಪ್ರೀತಿಯಿಂದ ಈ ಮನೆಗೆ ಅಂಬಿ ಮನೆ ಎಂದೇ ಹೆಸರಿಟ್ಟಿದ್ದಾರೆ. ಕಿಚ್ಚ ಸುದೀಪ್. ಸುದೀಪ್ ಅವರ ತಂದೆ ಸಂಜೀವ್ ಅವರು ಪುಟ್ಟೇನಹಳ್ಳಿಯಲ್ಲಿ ಮನೆಯನ್ನ ಕಟ್ಟಿಸಿದ್ದು, ಅಪ್ಪನ ಆಸೆಯಂತೆಯೇ ಸುದೀಪ್ ಅವರು ಹೆಂಡತಿ ಮಕ್ಕಳೊಂದಿಗೂ ಈಗಲೂ ಅದೇ ಮನೆಯಲ್ಲಿ ವಾಸ ಮಾಡುತ್ತಿದ್ದು, ಈ ಮನೆಗೆ ಸುದೀಪ್ ಅವರ ತಂದೆ ಶ್ರೀನಿಧಿ ಎಂದು ಹೆಸರಿಟ್ಟಿದ್ದಾರೆ. ಇನ್ನು ಶ್ರೀನಿಧಿ ಎಂದು ಹೆಸರಿಡುವುದಕ್ಕೆ ಕಾರಣ ಸುದೀಪ್ ಅವರ ತಂದೆ ತಾಯಿ ಇಬ್ಬರು ವೆಂಕಟೇಶ್ವರನ ಪರಮ ಭಕ್ತರಾಗಿದ್ದು ಮನೆಗೆ ಶ್ರೀನಿಧಿ ಎಂದು ಹೆಸರಿಟ್ಟಿದ್ದಾರೆ. Golden star Ganesh. Golden star Ganesh ಅವರು ರಾಜರಾಜೇಶ್ವರಿ ನಗರದಲ್ಲಿ ಹೊಸದಾಗಿ ಮನೆ ಕಟ್ಟಿಸಿದ್ದು, ವಿಘ್ನ ವಿನಾಯಕನ ಮೇಲೆ ಅಪಾರ ನಂಬಿಕೆ ಇರುವ ಗಣೇಶ್ ಅವರು ತಮ್ಮ ಮನೆಗೆ ಗಣಪ ಎಂದೇ ಹೆಸರಿಟ್ಟಿದ್ದಾರೆ. ಗಣೇಶ್ ಅವರ ಕೆಲವು ಆಪ್ತರು ಗಣೇಶ್ ಅವರನ್ನ ಗಣಪ ಎಂದೇ ಕರೆಯುತ್ತಾರೆ.
ದರ್ಶನ್. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ರಾಜಾಜಿನಗರದಲ್ಲಿ ಅಂದದ ಮನೆಯನ್ನ ಕಟ್ಟಿಸಿದ್ದು, ಮನೆಗೆ ತೂಗುದೀಪ ನಿಲಯ ಎಂದೇ ಹೆಸರಿಟ್ಟಿದ್ದಾರೆ. ತೂಗುದೀಪ ಎಂಬುದು ಇವರ ತಂದೆಯ ಹೆಸರಾಗಿದ್ದು, ಫಾರ್ಮ್ ಹೌಸ್ಗೂ ಕೂಡ ತೂಗುದೀಪ ಎಂದೇ ಹೆಸರಿಟ್ಟಿದ್ದಾರೆ. ವಿನೋದ್ ಪ್ರಭಾಕರ್. ವಿನೋದ್ ಪ್ರಭಾಕರ್ ಅವರು ತಮ್ಮ ತಂದೆ Tiger prabhakar ಅವರು ಕಟ್ಟಿಸಿದ ಮನೆಯಲ್ಲೇ ವಾಸಿಸುತ್ತಿದ್ದು, ಈ ಮನೆಗೆ Tiger prabhakar ಎಂದೇ ಹೆಸರಿಟ್ಟಿದ್ದಾರೆ. ಸೃಜನ್ ಲೋಕೇಶ್. ಟಾಕಿಂಗ್ ಸ್ಟಾರ್ ಸೃಜನ್ ಲೋಕೇಶ್ ಅವರು ಅವರ ಮನೆಗೆ ಶಬರಿ ಎಂದು ಹೆಸರಿಟ್ಟಿದ್ದಾರೆ. ಇದಿಷ್ಟು ಸ್ಯಾಂಡಲ್ವುಡ್ನ ಸ್ಟಾರ್ ಆಕ್ಟರ್ಸ್ಗಳು ಅವರ ಮನೆಗೆ ಏನೆಂದು ಹೆಸರಿಟ್ಟಿದ್ದಾರೆ ಎಂಬುದರ ಬಗ್ಗೆ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ತಪ್ಪದೆ Jaguar Rocky ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.